ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು ಪವರ್ಲೂಮ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಫೈವ್ ತೌಸಂಡ್ ಸಿಕ್ಸ್ ಸೆವೆಂಟಿ ಆಗುತ್ತೆ ಪ್ರೈಸಸ್, ಐದು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ. ಸ್ಯಾರಿ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಇಷ್ಟ ಆಯ್ತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸ್ಆ್ಯಪ್ ಮಾಡಿ. ಈ ಥರ ಇನ್ನೂ ಹೆಚ್ಚಿನ ಕಲೆಕ್ಷನ್ಸ್ಗೆ ಶಾಪ್ ವಿಸಿಟ್ ಮಾಡ್ಬೋದು. ಸೊ ಇದು first one, yellow and Rama green colour, vertical stripes pattern ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ, ಸಿಲ್ವರ್ ಜರಿ. ಓಪನ್ ಮಾಡಿ ನೋಡೋಣ. Yellow and Rama green colour, ಎರಡು ಕಡೆಗೂ ಸೇಮ್ ಬಾರ್ಡರ್. ಇದು ಪಲ್ಲು ರಾಮ ಗ್ರೀನ್ ಅಲ್ಲಿ, ಇದು ಬ್ಲೌಸ್. ಪ್ರತಿಯೊಂದು ಸೀರೆನೂ ಐದು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಪಿಕಾಕ್ ಕಲರ್ ಬರುತ್ತೆ. ಪಿಕಾಕ್ಗೆ purple colour contrast, vertical stripes pattern ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ಸೇಮ್ ಸ್ಯಾರಿ ಆ ಥರ ಬೇಕಿತ್ತು, ಸೇಮ್ ಕಲರ್ ಕಾಂಬಿನೇಷನ್ ಅಂದರೆ ದಯವಿಟ್ಟು ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. ಇಲ್ಲ ಶಾಪಿಗೆ ಬಂದರೆ ಇನ್ನೂ ಹೆಚ್ಚಿನ ಕಲೆಕ್ಷನ್ಸ್ ನೋಡ್ಬೋದು ಇಲ್ಲಿ. ಸೊ ಇದು ಪಲ್ಲು, ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. So next one dark bottle ಗ್ರೀನ್ಗೆ beige colour ಇದೆ ಕಾಂಟ್ರಾಸ್ಟ್. ಎರಡು ಕಡೆಗೂ ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ವರ್ಟಿಕಲ್ ಸ್ಟ್ರೈಪ್ಸ್ ತರ ಮೋಟಿವ್ಸ್ ಇದೆ, ಫುಲ್ ವರ್ಟಿಕಲ್ ಸ್ಟ್ರೈಪ್ಸ್ ಇಲ್ಲ. ಸೊ ಈ ರೀತಿ ಇರುತ್ತೆ. ಸೊ ಇದು ಪಲ್ಲು, ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಸ್ಯಾರಿ ಬೇಜ್ ಕಲರ್, ಬೇಜ್ಗೆ Rama green colour, vertical stripes pattern ಇದೆ. ಕೆಳಗೆ ರಾಮ ಗ್ರೀನ್ ಕಲರ್ದು ಬಾರ್ಡರ್ಸ್ ಇರುತ್ತೆ, ಮೇಲೆ ಕೆಳಗೆ ಎರಡು ಕಡೆಗೂ ಈ ರೀತಿ. ಇದು ಕೂಡ ಸಿಲ್ವರ್ ಜರಿ ವೀವಿಂಗ್, ಬಿಸ್ಕೆಟ್ ಕಲರ್ ಅಂತಾರಲ್ಲ ಆ ತರ ಕಲರ್ ಇದು, ಡಾರ್ಕ್ ಬೇಜ್ ಬರುತ್ತೆ. ಇದು ಪಲ್ಲು ಲೈಟ್ ರಾಮ ಗ್ರೀನ್, ಬ್ಲೌಸ್ ಬ್ಲೌಸ್ ಕೂಡ ಲೈಟ್ ರಾಮ ಗ್ರೀನ್ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. So next one peachish pink, dark peachish pink ಬರುತ್ತೆ. ಸೊ ಇದಕ್ಕೂ ಕನಕಾಂಬರ ಕಲರ್ ಅಂತಾನೆ ಅಂತಾರೆ, ಬ್ರೈಟ್ ಆಗಿದೆ ಕಲರ್ ಇದು. ಅದಕ್ಕೆ ರಾಮ ಗ್ರೀನ್ ಕಲರ್ ಬಾರ್ಡರ್ಸ್ ಇದೆ. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ, ಎರಡು ಕಡೆಗೂ ಸೇಮ್ ಬಾರ್ಡರ್. ಇದು ಪಲ್ಲು, ಇದು kind of Rama green and peacock green mix ಅಲ್ಲಿ ಬರುತ್ತೆ. ಬ್ಲೌಸ್ ಇದು ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. So next one green colour, ಗ್ರೀನ್ಗೆ purple contrast ಬರುತ್ತೆ. ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್, ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ಸೊ ಈ ರೀತಿ ಸಿಲ್ವರ್ ಜರಿ ವೀವಿಂಗ್ಸ್, ಸಖತ್ ರಿಚ್ ಆಗಿ ಕಾಣಿಸುತ್ತೆ ಸ್ಯಾರೀಸ್ ಇದೆಲ್ಲ. ಇದು ಪಲ್ಲು, ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. So next one light brown colour, greyish brown colour ಬರುತ್ತೆ. ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಇದೆ. ಸಿಲ್ವರ್ ಜರಿ ವೀವಿಂಗ್ ಈ ರೀತಿ ಇರುತ್ತೆ. Rama green colour pallu and blouse.
ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ರಾಣಿ ಪಿಂಕ್ ಕಲರ್, ಪಿಂಕ್ಗೆ ರಾಮ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಸಿಲ್ವರ್ ಜರಿ ವೀವಿಂಗ್ ಇದೆ. So green colour pallu and blouse. So ಇದೊಂಥರ ಪಿಕಾಕ್ ಗ್ರೀನ್ ತರ ಇದೆ. ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಒನ್ ಮರೂನ್ ಕಲರ್, ಮರೂನ್ಗೆ beige colour contrast. Small motifs ಇದೆ ಸ್ಯಾರಿ ಪೂರ್ತಿ. ಸ್ಮಾಲ್ ಬಾರ್ಡರ್ ಇದೆ ಮೇಲೆ, ಕೆಳಗೆ ಬಾರ್ಡರ್ ದೊಡ್ಡದಾಗಿದೆ. ಈ ರೀತಿ ಮರೂನ್ ಅಂಡ್ ಬೇಜ್ ಕಲರ್ ಸಖತ್ ಟ್ರೆಂಡಿಂಗ್ ಅಲ್ಲಿರೋ ಕಲರ್ ಕಾಂಬಿನೇಷನ್ಸ್ ಇದೆಲ್ಲ. ಇದು ಪಲ್ಲು, ಇದು ಬ್ಲೌಸ್, ಈ ರೀತಿ ಇರುತ್ತೆ ಕಾಂಟ್ರಾಸ್ಟ್. ಸೊ ನೆಕ್ಸ್ಟ್ ಒನ್ ಇದೊಂಥರ ಮಸ್ಟರ್ಡಿಶ್ ಆರೆಂಜ್ ಕಲರ್ ಬರುತ್ತೆ. Vertical stripes pattern, Fanta orange ಅಂತಾರಲ್ಲ ಒಂಥರ ಆ ಥರ. ಸೊ ಕೆಳಗೆ ದೊಡ್ಡ ಬಾರ್ಡರ್, ಇದಕ್ಕೂ ರಾಮ ಗ್ರೀನ್ ಕಲರ್ ಪಲ್ಲು ಇದೆ. ಈ ರೀತಿ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಒನ್ ಪರ್ಪಲ್ ಕಲರ್, ಪರ್ಪಲ್ಗೆ ಗ್ರೀನ್ ಕಾಂಟ್ರಾಸ್ಟ್, ಮೇಲೆ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ, ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಪ್ರತಿಯೊಂದು ಸೀರೆನೂ ಐದ್ ಸಾವಿರದ ಆರ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ, ಫೈವ್ ತೌಸಂಡ್ ಸಿಕ್ಸ್ ಸೆವೆಂಟಿ. ಇದೆಲ್ಲ ಪವರ್ಲೂಮ್ ಕಾಂಚೀಪುರಂ ಸಿಲ್ಕ್ ಆಗಿರುತ್ತೆ. ಸೇಮ್ ಬಾರ್ಡರ್ ಇದೆ ಎರಡು ಕಡೆಗೂ. ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಈ ವಿಡಿಯೋದ ಕೊನೆಯ ಸೀರೆ ಲೈಟ್ ಚಾಕ್ಲೇಟ್ ಬ್ರೌನ್ ಕಲರ್ ಇದೆ. ಅದಕ್ಕೆ purple colour border, silver zari weaving, vertical stripes pattern ಇದೆ. ಈ ರೀತಿ ಕಾಣಿಸುತ್ತೆ. ಲೈಟ್ ಚಾಕ್ಲೇಟ್ ಬ್ರೌನ್ ಅಂತೀವಲ್ಲ ಆ ತರ ಕಲರ್, ಅದಕ್ಕೆ ಪರ್ಪಲ್ ಕಾಂಟ್ರಾಸ್ಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ರಿಚ್ ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೋಡಿದ್ರಲ್ಲ, ಇದೆಲ್ಲ ಪವರ್ಲೂಮ್ ಕಾಂಚೀಪುರಂ ಸಿಲ್ಕ್ ಆಗಿರುತ್ತೆ. And five thousand six seventy ಇದ್ರ ಪ್ರೈಸ್, ಐದು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ. ತುಂಬಾ ಜನ ಕೇಳ್ತಾರೆ ಇದಕ್ಕೆ ಸಿಲ್ಕ್ ಮಾರ್ಕ್ ಸಿಗತ್ತಾ ಅಂತ. ಇಲ್ಲ, ಇದಕ್ಕೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗಲ್ಲ ಈ ಸ್ಯಾರೀಸ್ಗೆಲ್ಲ. ಸೊ ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸ್ಆಪ್ ಮಾಡಿ. ಈ ಥರದಿನ ಹೆಚ್ಚಿನ ಕಲೆಕ್ಷನ್ಸ್ಗೆ ಶಾಪ್ ವಿಸಿಟ್ ಮಾಡಿ. ಸೊ ಶಾಪ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಇಲ್ಲಿನ ಹೆಚ್ಚಿನ ಕಲೆಕ್ಷನ್ಸ್ ನೋಡ್ಬೋದು. Thank you.